ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ.
ಈಶಾನನೇ ಸರ್ವವಿದ್ಯಾಧಿಪತಿ, ಸರ್ವಭೂತಗಳಿಗೂ ಅಧಿಪತಿ ಈಶ್ವರನೇ. ಅಂತಹ ಪರಮಾತ್ಮನಾದ ಶ್ರೀ ಗಂಗಾಧರನ ದರ್ಶನ ಪೂಜೆಯ ಭಾಗ್ಯಕ್ಕಾಗಿ ಸೂರ್ಯಲೋಕದಿಂದ ಬಂದಂತಹ ಸೂರ್ಯನಾರಾಯಣ ಸ್ವಾಮಿಯು ಗಂಗಾಧರನ ಪಾದಗಳನ್ನು ಸ್ಪರ್ಶಿಸಿ ಪೂಜೆಯನ್ನು ಆರಂಭ ಮಾಡಿದ್ದಾನೆ. ಶಾಂತಂ ಪದ್ಮಾಸನಸ್ಥಂ ಶಶಿಧರ ಮುಕುಟಂ ಪಂಚವಕ್ತ್ರಂ ತ್ರಿನೇತ್ರಂ ಮಹಾದೇವ ಮಹಾದೇವ ಮಹಾ ಎಲ್ಲ ಪದಗಳನ್ನು ಉತ್ತರಾಯಣ ಪ್ರವೇಶಕ್ಕೆ ಮುಂಚೆ ನಿನ್ನ ಪಾದವನ್ನು ಪೂಜಿಸಿ ಅಖಂಡವಾದ ನನ್ನ ಭಕ್ತಿಯ ತೇಜಸ್ಸಿನಿಂದ ನಿನ್ನನ್ನು ಧ್ಯಾನಿಸಿ ನಿನ್ನ ಸ್ಪರ್ಶನಾ ಭಾಗದಿಂದ ನಾನು ಆ ಪರಮಾತ್ಮನನ್ನು ಪೂಜಿಸುತ್ತಾ ಎಲ್ಲ ಭಕ್ತರಿಗೂ ನಿಕಲ್ಮಷವಾದ ಆ ಪರಮಾತ್ಮನ ಸೇವೆಯನ್ನು ಮಾಡಿದ ಎಲ್ಲರಿಗೂ ವಿಶೇಷವಾದ ಅನುಗ್ರಹವನ್ನು ನೀಡಲಿಕ್ಕೆ ನಿನ್ನ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಈ ಪೂಜೆಯ ವಿಶೇಷದಿಂದ ಸಮಸ್ತ ಲೋಕಕ್ಕೂ ಎಲ್ಲ ಭಕ್ತರ ತನುಮನಗಳಿಗೆ ಆನಂದವಾದ ಶಕ್ತಿಯನ್ನು ಕೊಟ್ಟು ಅವರನ್ನು ಅರ್ಚಿಸು, ಅವರ ಸೇವೆಗಳ ಮನಸ್ಸೋತು ಪೂರ್ಣವಾದ ಅನುಗ್ರಹವನ್ನು ನೀಡು ತಂದೆ ಎಂದು ಸೂರ್ಯ ಭಗವಂತ ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾನೆ.
ಹಲೋ ಹಲೋ ಹಲೋ. ಇಲ್ಲಿ ಕೂತಿರುವಂಥ ಮಹಾಜನಗಳು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ಳಿ.
ಜಪ ಕುಸುಮ ಸಂಕಾಶಂ.
ಎಲ್ಲರೂ ದಯವಿಟ್ಟು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಜ್ಞಂ ಪ್ರಣತೋಸ್ಮಿ ದಿವಾಕರಂ.
ದಯವಿಟ್ಟು ಎಲ್ಲರೂ ಹೇಳಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಭಾಸ್ಕರಾಯ ವಿದ್ಮಹೇ ಮಹದ್ಯುತಿಧರಾಯ.